ನಾನೊಂದು ಒಂದ್ಸಾರಿ ಜಾನಪದ ಲೋಕಕ್ಕೆ ಅಂತೀನಿ, ನೀವೆಲ್ಲ ಜಯವಾಗ್ಲಿ ಅಂತ ಹೇಳ್ಬೇಕು. ಜಾನಪದಕ್ಕೆ ಅಂತ ಹೇಳ್ತೀನಿ, ಜಯವಾಗ್ಲಿ ಅಂತ ಹೇಳ್ಬೇಕು. ಜಾನಪದ ಲೋಕಕ್ಕೆ, ಜಾನಪದ ಲೋಕಕ್ಕೆ, ಜಾನಪದಕ್ಕೆ, ಜನಪದರಿಗೆ ಎಲ್ರಿಗೂ ಮತ್ತೊಮ್ಮೆ ಜನಪದ ಲೋಕೋತ್ಸವ, ಅದರಲ್ಲೂ ವಿಶೇಷವಾಗಿ ಮಹಿಳಾ ಜಾನಪದ ಲೋಕೋತ್ಸವಕ್ಕೆ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತಾ ಅವಕಾಶ ಕೊಟ್ಟಂತ ಮಾನ್ಯ ಅಧ್ಯಕ್ಷರಿಗೆ, ಆಡಳಿತ ಮಂಡಳಿಗೆ ನನ್ನ ಗೌರವಪೂರ್ವಕವಾದಂತಹ ಧನ್ಯಗಳನ್ನು ಹೇಳ್ತಾ ನಮ್ಮ ಕಲಾವಿದರೊಂದಿಗೆ ಎರಡು ಹಾಡುಗಳನ್ನ ಹಂಚ್ಕೊಳ್ತೀನಿ. ಬಹಳ ವಿಶೇಷವಾಗಿ ಜಾನಪದ ಲೋಕ ನನ್ನ ಬದುಕಿನ ವಿದ್ಯಾರ್ಥಿಗಳು ಕೇಳಿಸ್ಕೋಬೇಕು. ಇಲ್ಲಿನ ವಿದ್ಯಾರ್ಥಿಗಳು ಒಂದೇ ನುಡಿಯಲ್ಲಿ ಹೇಳ್ತೀನಿ, ನನ್ನ ಬದುಕಿನ ತಿರುವಿಗೆ ಜಾನಪದ ಲೋಕ ಅತ್ಯಂತ ಮಹತ್ವದ್ದಾಗಿದೆ. ನಾನು ಒಬ್ಬ ಪುಟ್ಟ ಕಲಾವಿದನಾಗಿ ಇಲ್ಲಿಂದಲೇ ಓದಿ ಜಾನಪದ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ವರೆಗೂ ಕೂಡ ತಗೊಂಡೋಗಿದೆ. ಜರ್ಮನ್ ಮತ್ತೆ ಫ್ರಾನ್ಸ್ ದೇಶಗಳಿಗೆ ಇಲ್ಲಿ ಕಲ್ತಂತಹ ನಮ್ಮ ಹಟ್ಟಿಯ ಹಾಡುಗಳು, ಇಲ್ಲಿಯ ಹಾಡುಗಳನ್ನು ಹಾಡುವಂತಹ ಅವಕಾಶ ಈ ಒಂದು ವೇದಿಕೆಯಿಂದ ಸಿಕ್ಕಿದೆ. ಇದು ನನ್ನ ಬದುಕಿನ ಉಸಿರಿರೋವರೆಗೂ ಕೂಡ ಜಾನಪದ ಲೋಕ ಯಾವಾಗಲೂ ನನ್ನ ಮನಸ್ಸಲ್ಲಿ ಇರುತ್ತೆ ಅಂತ ಹೇಳ್ತಾ, ನಮ್ಮ ರವಿ ಸರ್ ಒಗಟ್ಟಿನಲ್ಲಿ ಹೇಳ್ತಾ ಇದ್ರು, ಒಗಟಿನನ್ನ ಬಿಡಿಸಿ ಅಂತ. ನಾನು ನಿಮಗೆ ಹಾಡಿನಲ್ಲಿ ಒಂದು ಒಂದೇ ಒಂದು ಒಗಟು ಹಾಕ್ತೀನಿ, ನೀವು ಬಿಡಿಸ್ಬೇಕು. ಯಾಕಂದ್ರೆ ಜಾಸ್ತಿ ಒಗಟುಗಳು ಅಲ್ಲಿ ಬರ್ತಾ ಇದಾವೆ. ನಾನು ಒಂದು ಹಾಡಿನಲ್ಲಿ ಹಾಡ್ತೀನಿ. ಅಟ್ಟಾಕದು ಕಾಯಿ, ತುಪ್ಪ ಬಸಿಯದು ಕಾಯಿ, ಅಟ್ಟಾಕದು ಕಾಯಿ, ತುಪ್ಪ ಬಸಿಯದು ಕಾಯಿ, ಮತ್ತೆ ಮುಳ್ಳುಂಟಣ್ಣ ಗಳಸಲ್ಲಾರನ್ನಾದಿ ಕೋಲನೆ ಕೋಲನ್ನ ಕೋಲೆ, ಸಿರಿಗಂಧದ ಕೋಲನೆ ಕೋಲನ್ನ ಕೋಲೆ, ಮತ್ತೆ ಮುಳ್ಳುಂಟಣ್ಣ ಅಳಸಲ್ಲ ಈ ಪದುಮ, ಜಾಣರು ಕೂತಿದ್ದೀರಿ ತಿಳಿದೇಳಿ ರನ್ನಾದಿ ಕೋಲನಿ ಕೋಲನ್ನ ಕೋಲೆ, ಸಿರಿಗಂಧದ ಕೋಲನಿ ಕೋಲನ್ನ ಕೋಲೆ. ಏನಂಗಂದ್ರೆ ಅಟ್ಟ ಕಾಕದು ಕಾಯಿ, ತುಪ್ಪ ಬಸಿಯದು ಕಾಯಿ, ಮತ್ತೆ ಮುಳ್ಳಂತೆ ಅದರಲ್ಲಿ ಹಲಸಿನ ಹಣ್ಣು, ಜೇನು, ಮತ್ತೆ ಜೇನು, ಹಲಸಿನ ಹಣ್ಣು, ಮತ್ತೆ ಹಾ ಎಲ್ಲ ಹತ್ರದಲ್ಲಿದ್ದೀರಾ? ಪೈನಾಪಲ್. ಆಯ್ತು. ಇದಕ್ಕೇನು ಗೊತ್ತಾ ಉತ್ತರ? ಹರಳೆಣ್ಣೆ. ಔಡ್ಲ ನೋಡಿದ್ರಲ್ಲ, ಎಲ್ಲೋ ಒಂದ್ ಕಡೆ ಕೇಳ್ತಾರೆ, ಅದು ಒಣಗ್ಲಿ ಅಂದ್ಬಿಟ್ಟು ಎಲ್ಲ ಅಟ್ಟದಿಗೆ ಮೂಲೆನಲ್ಲಿ ಹಾಕ್ತಾರೆ, ಮುಳ್ಳು ಮುಳ್ಳಾಗಿರುತ್ತೆ. ತುಪ್ಪ ಅಂದ್ರೆ ಎಣ್ಣೆ, ಎಷ್ಟು ದಿವಸ ಆದ್ರೂ ಅದೇನಾದ್ರೂ ಒಳಕಾಗುತ್ತಾ? ಈ ತರದ್ದು ನೂರಾರು ನಮ್ಮ ಜನಪದರ ಕಟ್ಕೊಂಡ್ ಬಂದಿದ್ದಾರೆ. Thank you sir ಅವಕಾಶಕ್ಕೆ. ಮತ್ತೊಂದು ವೇದ ಸಿನಿಮಾದಲ್ಲಿ ನಾನೊಂದು ಗೀತೆಯನ್ನ ಹಾಡಿದೆ, ಶಿವರಾಜ್ ಕುಮಾರ್ ಅವರ ನೂರ ಇಪ್ಪತ್ತೈದನೇ ಸಿನಿಮಾ ಜುಂಜಪ್ಪನ ಹಾಡು. ಆ ಒಂದು ನುಡಿಯನ್ನ ಹಾಡ್ಲಿಕ್ಕೆ ಇಲ್ಲೆಲ್ಲ ನಮ್ಮ ಬಂಧುಗಳು ಕೇಳ್ಕೊಂಡಿದ್ದಾರೆ. ಆ ನುಡಿಯನ್ನ ನಿಮಗೋಸ್ಕರ ಹಾಡ್ತೀನಿ, ಆಗ್ಬೋದಾ?
ನೀವೆಲ್ಲ ದನ ಕುರಿಗಳನ್ನ ಕಾದಿದ್ರೆ ಒಳ್ಳೆ ಕೇಕವನ್ನ ಹಾಕ್ತೀರಿ, ಹಾಕ್ತೀರಾ? ನಾನ್ ಹಾಕ್ಲಾ, ನೀವ್ ಹಾಕ್ತೀರಾ? ಓಕೆ.
ಕುರಿ ಕುರಿಯ ಸಂದ ಕುಸುಮೆ ಹೂವೆ ಸಂದ ಕುರಿಯಟ್ಟಾಗಾಡ ಮರಿಸಂದೋ.
ಏನ್ ಬರೀ ಇದೇ ಸೌಂಡ್, ತಮಟೆ ಸೌಂಡ್ ಬರ್ತಾ ಇದೆ, ನಿಮ್ದಲ್ಲಿ ಬರ್ತಾ ಇಲ್ಲ ಕೇಕ?
ಕುರಿಯಾಟಾಗಾಡ ಮರಿಸಂದ ರಂಗಯ್ಯ ಮರಿಗುದುರೆ ಸಂದ ಕುಣಸಾಕೋ. ಅಕ್ಕ ಬಾರ್ವಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಅಕ್ಕ ಬಾರ್ವಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಕಾಸಿನಾಕಿ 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 ದಟ್ಟು ಸುತ್ತಿ ರೋಷದಲ್ಲಿ ಕುಡಿ ಮೀಸ ತಿರುವಿ ಸಾಸದಲ್ಲಿ ಸಾಮ್ರಾಟನೆಂದು ಗೆಸುವೆ ಕೊಂಡಾಟದಂತೆ. ಅಕ್ಕಬಾ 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 ರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಅಕ್ಕಬಾ ರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಹೃದಯ ಕೂದತಿ ಮಿತ್ತ ಹೃದಯ ಕೂದತಿ ಮಿತ್ತ ಹೃದಯ ಕೂದತಿ ಮಿತ್ತ. ಅಕ್ಕ ಬಾರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಸಣ್ಣ ಮಲ್ಲಿಗೆ ಸಾಲು ಕಟ್ಟಿ ದುಂಡು ಮಲ್ಲಿಗೆ ಮೇಲು ಕಟ್ಟಿ ದೊಡ್ಡ ಪಾತ್ರೆ ದಾಯ ಕಟ್ಟಿ ಮಡುವಳೈ ಗುಡಿಯ ಕಟ್ಟಿ. ಅಕ್ಕಬಾ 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 ರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಅಕ್ಕಬಾ ರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಹೃದಯ ಹೃದಯ ಅಕ್ಕಬಾ ರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಆ ಮೂಡ್ಲ ಗಾಳಿ ಬೀಸದಂತೆ ಮುಂಗರಿಸಿಟ್ಟು ಒಡೆಯದಂತೆ ಸಾಮುರಾಣಿ ವಾಸುವಂತೆ ಸ್ವಾಮಿ ಕರಿಯಾಗಿರುವನಂತೆ. ಅಕ್ಕಬಾ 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 ರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಅಕ್ಕಬಾ ರೊಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಹೃದಯ ಕೂದತೆ ಮಿತ್ತ ಹೃದಯ ಕೂದತೆ ಮಿತ್ತ ಹೃದಯ ಕೂದತೆ ಮಿತ್ತ.
ಧನ್ಯವಾದ.
ನಮ್ಮ.